ನಾಡಪ್ರಭು ಕೆಂಪೇಗೌಡರ 515ನೇ ಜಯಂತಿ ಪ್ರಯುಕ್ತ ನಗರದ ವಿವಿಧೆಡೆ ಕೆಂಪೇಗೌಡ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವ ಮೂಲಕ ಗೌರವ ಸಲ್ಲಿಸಲಾಯಿತು. ವಿಧಾನಸೌಧದ ಪೂರ್ವದಲ್ಲಿರುವ ಕೆಂಪೇಗೌಡರ ಪ್ರತಿಮೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಪುಷ್ಪನಮನ ಸಲ್ಲಿಸಿ ಗೌರವ ಸಲ್ಲಿಸಿದರು.
ಅವೇನು ಕಲ್ತಾವ ತಗಡು.
ಸರಿ, ಈ ಕಡೆ ನೋಡಿ ಸರ್.
ಇದು 515ನೇ ಜಯಂತ್ಯೋತ್ಸವ.
ಬಳಿಕ ಸಿದ್ದರಾಮಯ್ಯ, ನಗರದಲ್ಲಿ ಕೆಂಪೇಗೌಡರ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸಲಾಗುತ್ತಿದೆ.
ಬೆಂಗಳೂರು ನಗರವನ್ನು ಕಟ್ಟುಕ್ಕಿಂತಲೂ ಅವರು ಬಹಳ ಜನಾನುರಾಗಿ ಪ್ರಭುವಾಗಿದ್ದರು.
ಕೆಂಪೇಗೌಡರ ಆಡಳಿತ ಪ್ರತಿಯೊಬ್ಬರಿಗೂ ಮಾದರಿಯಾಗಿದ್ದು, ಅವರ ಕಾಲದಲ್ಲಿ ಅತಿ ಹೆಚ್ಚು ಕೆರೆ ಮತ್ತು ದೇವಾಲಯಗಳ ನಿರ್ಮಾಣ ಮಾಡಲಾಗಿದೆ ಎಂದರು.
ಕಾಲದಲ್ಲಿ, ಕೃಷ್ಣದೇವರಾಯನ ಕಾಲದಲ್ಲಿ ಅವರು ಬೆಂಗಳೂರಿನ ಸಂಸ್ಥಾನವನ್ನು ಆಳ್ತಾ ಇದ್ದರು, ಸ್ಥಾಪನೆ ಮಾಡಿದ್ರು. ಜೊತೆಗೆ ಇವತ್ತು ಬೆಂಗಳೂರಿನಲ್ಲಿ ಕೆರೆಗಳು ಸ್ಥಾಪನೆ ಆದದ್ದು ಹೆಚ್ಚಾಗಿ ಕೆಂಪೇಗೌಡರ ಕಾಲದಲ್ಲಿ. ದೇವಸ್ಥಾನಗಳು ಕಟ್ಟಿಸಿದ್ರು. ಜೊತೆಗೆ ಒಂದೊಂದು ವೃತ್ತಿ ಆಧಾರದ ಮೇಲೆ ಪೇಟೆಗಳನ್ನು ನಿರ್ಮಾಣ ಮಾಡಿದ್ರು.
ಜಯಂತಿ 515ನೇ ಜಯಂತಿ
ಡಿಕೆ ಶಿವಕುಮಾರ್, ಕೆಂಪೇಗೌಡರ ಜಯಂತಿ ಪ್ರಯುಕ್ತ ಬೆಂಗಳೂರಿನಲ್ಲಿ ವಿದ್ಯಾರ್ಥಿಗಳಿಗೆ ಹಲವು ಸ್ಪರ್ಧಾ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಬೆಂಗಳೂರು ವಿಶ್ವವಿಖ್ಯಾತವಾಗಲು ಕೆಂಪೇಗೌಡರು ಪ್ರಮುಖ ಕಾರಣರಾಗಿದ್ದಾರೆ ಎಂದರು.
ಒಂದೊಂದು ತಾಲೂಕಿನಲ್ಲಿ ಅವ್ರ ಬಗ್ಗೆ ಅಧ್ಯಯನ ಮಾಡಲಿಕ್ಕೆ, ವಿಚಾರ ಸಂಕಿರಣ ನಡೆಸಲಿಕ್ಕೆ, ಚರ್ಚಾ ಸ್ಪರ್ಧೆ ಮಾಡಲಿಕ್ಕೆ 1-1 ಲಕ್ಷ ರೂಪಾಯಿ ಕೂಡ ಬಿಡುಗಡೆ ಮಾಡಿದ್ರು ಅಂತಕ್ಕಂಥ ಈ ವರ್ಷದ ವಿಶೇಷ.
ಇನ್ನು ಮೇಖ್ರಿ ವೃತ್ತದಲ್ಲಿರುವ ಕೆಂಪೇಗೌಡರ ಪ್ರತಿಮೆಗೆ ವಿಧಾನಸಭೆ ಪ್ರತಿಪಕ್ಷ ನಾಯಕ ಆರ್ ಅಶೋಕ ಮಾಲಾರ್ಪಣೆ ಮಾಡಿ ಗೌರವ ಸಲ್ಲಿಸಿದರು. ಶಾಸಕ ಸಿಎನ್ ಅಶ್ವತ್ಥನಾರಾಯಣ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಇದೇ ವೇಳೆ ನಾಡಪ್ರಭು ಕೆಂಪೇಗೌಡರ ಪ್ರತಿಮೆ ಮೆರವಣಿಗೆಗೆ ಚಾಲನೆ ನೀಡಲಾಯಿತು.
ಉಪಮುಖ್ಯಮಂತ್ರಿಗಳು ಡಾಕ್ಟರ್ ಸಿ ಅಶ್ವತ್ಥನಾರಾಯಣರವರು ನಾಡನ್ನ ಕಟ್ಟಿದ್ರು. ಅದಕ್ಕೋಸ್ಕರ ಕೆಂಪೇಗೌಡರಿಗೆ ವಿಶೇಷವಾದಂತಹ ಬಿರುದು ಅಂದ್ರೆ ನಾಡಪ್ರಭು ಅಂತೇಳಿ.
ಆರ್ ಅಶೋಕ, ನಾಡಪ್ರಭು ಕೆಂಪೇಗೌಡರು ಬೆಂಗಳೂರು ನಿರ್ಮಾಣ ಹಾಗೂ ಅಭಿವೃದ್ಧಿಗೆ ಶ್ರಮಿಸಿದ್ದಾರೆ.
ಜನರ ಪ್ರೀತಿಯ ಪ್ರಭುವಾಗಿ ಕೆಂಪೇಗೌಡರು ಮಾಡಿದ್ರು.
ಅವರ ಜೀವನ ಎಲ್ಲರಿಗೂ ಸ್ಫೂರ್ತಿ.
ಇನ್ನ ಈ ಭೂಮಿಲಿರೋವರೆಗೂ ಕೂಡ ಬೆಂಗಳೂರು ಇರೋವರೆಗೂ ಕೂಡ ಸ್ಟ್ಯಾಚುನು ಕೂಡ ಇರ್ತದೆ, ಅಷ್ಟು ಗಟ್ಟಿಯಾಗಿ ಮಾಡಿದ್ರು.
ವಿಶ್ವಮಟ್ಟದಲ್ಲಿ ಬೆಂಗಳೂರು ಹೆಸರುವಾಸಿಯಾಗಲು ಅವರ ಕೊಡುಗೆ ಅನನ್ಯ ಎಂದರು.
ಎಲೆಮರೆಕಾಯಿಯಾಗಿ ತಮ್ಮ ವೃತ್ತಿ, ತಮ್ಮ ಕರ್ತವ್ಯವನ್ನು ಉತ್ತಮವಾಗಿ ಪಾಲನೆ ಮಾಡ್ತಿರುವಂಥ ಶ್ರೀಮತಿ ವೈಶಾಲಿ ಪೈ ಅವರು.
ಸಿಎನ್ ಅಶ್ವತ್ಥನಾರಾಯಣ್, ನಾಡಪ್ರಭು ಎಲ್ಲರಲ್ಲಿ ವಿವಿಧತೆಯಲ್ಲಿ ಏಕತೆಯನ್ನು ತುಂಬಿದ್ದಾರೆ. ಅವರ ಬದುಕು ಎಲ್ಲರಿಗೂ ಪ್ರೇರಣೆಯಾಗಿದೆ. ಎಲ್ಲರೂ ಅವರನ್ನು ಅನುಸರಿಸಬೇಕು ಎಂದು ತಿಳಿಸಿದರು.
ವೈಶಾಲಿ ಪೈ ಅವರು ಏನೊಂದು ಸ್ಪೆಷಲ್ ಚಿಲ್ಡ್ರನ್, ಪ್ರತಿಯೊಂದು ಮನೆಯಲ್ಲೂ ಜನ್ಮ ಪಡೆದಿರುವಂಥ ಈ ಮಕ್ಕಳನ್ನ ಅವ್ರಿಗೆ ಆರೈಕೆ ಮಾಡೋದು, ಶಿಕ್ಷಣ ಕೊಡುವಂಥದ್ದು, ಅವ್ರನ್ನ ಅವ್ರನ್ನೇ ಆರೈಕೆ ಮಾಡಿಕೊಳ್ಳಿಕ್ಕೆ ತಿಳುವಳಿಕೆ ಮತ್ತು ಮನವರಿಕೆ ಮಾಡಿ ಶಿಕ್ಷಣ ಕೊಟ್ಟು ಕೌಶಲ್ಯತೆ ಕೊಡುವಂಥ ಕೆಲಸ ಇದೆಯಲ್ಲ, ಬಹಳ ದೊಡ್ಡ ಜವಾಬ್ದಾರಿ ಇದೆ ಸಮಾಜದ ಮೇಲೆ.